ಅದು ಶುಂಠಿಯ ನಿಗುಚಿ ಸರಗಿಯ ಸಮಗೊಳಿಸಿ ಸಮಗಾಲ ಬಿಕ್ಕಿ ಅಣಿಯುವ ಎಳೆ ಮುತ್ತಿಗೆ ಹಿಡಿದಲ ನೀರು ಹೆಂಡತಿಯ ನಂಬಿಟ್ಟು ಈ ಸೀರೆಯ ನೈದವ ನಾನು ನೀನು ರಾಮನಾಥ, ಈ ಸೀರೆಯ ನೈದವ ನಾನು ನೀನು ರಾಮನಾಥ. ಪ್ರಾತಸ್ಮರಣೀಯ ಎನ್ನ ಆರಾಧ್ಯ ಗುರುದೇವನ ಪಾವನ ಶ್ರೀಚರಣವನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಶ್ರೀಮತಿ ಮೂವತ್ತು ಕೇದಾರ ವೈರಾಗ್ಯ ಸಿಂಹಾಸನಾಧೀಶ ಏಕೋರಾಮ ಕಾರ್ಯಕ್ರಮದ ಸಂಜಾತ ಶ್ರೀ ಶ್ರೀ ಸಾವಿರದ ಎಂಟು ಕರ್ತೃ ಜಗದ್ಗುರು ಗುರುಸಿದ್ಧ ಅಪ್ಪಗಳವರ ಪಾವನ ಶ್ರೀ ಚರಣಗಳಿಗೆ ಅನಂತ ಭಕ್ತಿಯ ನಮನವನ್ನು ಸಲ್ಲಿಸಿ, ಜೇಡರ ದಾಸಿಮಯ್ಯನವರನ್ನು ಮೊದಲು ಮಾಡಿಕೊಂಡು ಬಸವಾದಿ ಪ್ರಮಥರನ್ನ ಈ ಜಗತ್ತಿನ ಶ್ರೇಷ್ಠ ಸಾಧು ಸಂತ ಮಹಾತ್ಮರನ್ನ ತತ್ವಜ್ಞಾನಿಗಳನ್ನ ಸ್ಮರಣೆ ಮಾಡುತ್ತಾ, ಶ್ರೀಮಠದ ಹಿರಿಯ ಜಗದ್ಗುರುಗಳು ಜನಗೆ ಮಾರ್ಗದರ್ಶಕರು ಅವರ ಶ್ರೀಚರಣಕ್ಕೂ ನಮನಗಳನ್ನು ಸಲ್ಲಿಸಿ, ಸದ್ಯದ ಪೀಠದ ಜಗದ್ಗುರುಗಳಾಗಿರುವಂಥ ಪೂಜ್ಯ ಗುರುಸಿದ್ಧ ಪಟ್ಟದಾರ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಇವತ್ತಿನ ದಿವ್ಯ ಸಾನ್ನಿಧಾನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಮಹಾನಿರಂಜನ ಪ್ರಣವ ಸ್ವರೂಪಿ ಅಭಿನವ ಉಪತೇಶ್ವರ ಮಹಾಸ್ವಾಮೀಜಿ ಅವರ ಶ್ರೀಚರಣಕ್ಕೂ ನಮನಗಳನ್ನು ಸಲ್ಲಿಸಿ, ಇಲ್ಲಿಯ ಪರ್ಯಂತರ ತಮಗೆಲ್ಲರಿಗೂ ಅನುಭವವನ್ನು ಹಂಚಿಕೊಂಡಿರ್ತಕ್ಕಂಥ ಹಿರಿಯರು ಪ್ರೊಫೆಸರ್ ಸಿದ್ದಣ್ಣ ಲಂಗೋಟಿ ಉದಯ ದಂಪತಿಗಳವರಿಗೂ ಕೂಡ ಶರಣೆಂದು, ಹಾಗೆ ಈ ಕಾರ್ಯಕ್ರಮದ ಶರಣ ಸಂಗಮದ ಅಧ್ಯಕ್ಷರಾಗಿರುವಂಥ ಆನಂದ ತಿಪ್ಪ ಅವರಲ್ಲಿ, ಇವತ್ತಿನ ದಾಸೋಹ ಸೇವೆಯನ್ನು ಮಾಡಿರ್ತಕ್ಕಂಥ ಶೇಖರಣ್ಣ ಹೊರಟಿಗರಲ್ಲಿ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಸದ್ಗುರು ಶರಣ ಶಿವಲಿಂಗೇಶ್ವರರ ಪಂಚ ಕಮಿಟಿಯ ಅಧ್ಯಕ್ಷರನ್ನ ಮೊದಲು ಮಾಡಿಕೊಂಡು ಎಲ್ಲ ಸದಸ್ಯ ವರ್ಗವೇ, ಸಿದ್ದಯ್ಯ ಪರಯ್ಯ ಸ್ವಾಮಿಯವರಲ್ಲಿ, ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಶರಣು ತಂದೆ ತಾಯಿಗಳ ತಮಗೆಲ್ಲರೂ ಅನಂತ ಶರಣು ಶರಣಾರ್ಥಿಗಳು. ಬಹಳ ಸುಂದರವಾದಂಥ ಕಾರ್ಯಕ್ರಮ. ಅಪ್ಪಗಳವರ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಒಂಬತ್ತು ದಿನಗಳವರೆಗೆ ನಾವೆಲ್ಲರೂ ಕೂಡ ಶರಣ ಸಂಗಮ ಕಾರ್ಯಕ್ರಮದ ಒಂದು ನೆಪ ಮಾಡಿ ಈ ನಾಡಿನ ಪ್ರಖ್ಯಾತ ವಿದ್ವಾನ್ಮಣಿಗಳನ್ನು ಕರೆಸಿ ಅವರಿಂದ ಅನುಭವವನ್ನು ನಾವು ಕೇಳುವಂತ ಸಮಾರಂಭ. ಈ ಶರಣ ಪದಕ್ಕೆ ಮೂಲ ಅನ್ನುವಂಥ ವಿಚಾರವನ್ನ ಅಣ್ಣವರು ಹೇಳಿದರು. ಕರಸ್ಥಲದ ಜ್ಯೋತಿ ಇದು, ಕುರುಹಿಟ್ಟ ನರಕವಿದು. ಶರಣ ಅಂತಂದ್ರೆ ಒಂದು ಸಮಾಜಕ್ಕೆ ಶರಣಾಗತರಾಗುವುದು, ಒಂದು ಗುರುವಿಗೆ ಶರಣಾಗತರಾಗುವುದು, ಒಂದು ಲಿಂಗಕ್ಕೆ ಶರಣಾಗತರಾಗುವುದು. ನಮ್ಮ ನಮ್ಮ ಗುರುವಿಗೆ, ನಮ್ಮ ನಮ್ಮ ನಾವು ನಂಬಿರ್ತಕ್ಕಂಥ ಲಿಂಗ ದೇವನಿಗೆ ಶರಣಾಗತರಾಗೋದಕ್ಕೆ ಅಂದ್ರೆ ನಾವು ಅವನಿಗೆ ಒಪ್ಕೊಳ್ಳುವಂಥದ್ದು ಅದು ಶರಣ ಅನ್ನುವಂಥದ್ದು ಕೆಲವರು ಹೇಳ್ತಾರೆ. ಆದರೆ ಇದಕ್ಕೆ ಬಸವಾದಿ ಪ್ರಮುಖರಿಗಿಂತ ಪೂರ್ವದಲ್ಲಿಯೇ ಈ ಕೆಲಸವನ್ನ ಮಾಡಿದ್ದಾರೆ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಲಿಂಗ ಸಮಾನತೆ ಈ ತಾರತಮ್ಯ ಇರುವಂಥದ್ದು ಮೊದಲಿಂದಲೂ ಇದೆ. ಯಾಕೆಂದ್ರೆ ತಲೆಯಿಂದ ಹುಟ್ಟಿದ್ದು ಬ್ರಾಹ್ಮಣರು, ಭುಜದಿಂದ ಹುಟ್ಟಿದವರು ಕ್ಷತ್ರಿಯರು ಅನ್ನುವಂಥ ಒಂದು ವೇದದ ಕಲ್ಪನೆಯಲ್ಲಿ. ಹಾಗೆ ನಾನು ಕೂಡ ಸಂಸ್ಕೃತ ಎಮೆಯನ್ನು ಓದಿ ಪಿ ಎಚ್ ಡಿ ಮಾಡುವ ಸಂದರ್ಭದಲ್ಲಿ ಈ ದಶೋಪನಿಷತ್ತುಗಳು ಮತ್ತು ದೇವರ ದಾಸಮಯ್ಯನವರ ವಚನಗಳ ಒಂದು ತೌಲನಿಕ ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಅವರು ಒಳ್ಳೆ ಉಳ್ಕೊಂಡ್ರು. ಆ ಜೇಡರ ದಾಸಿಮಯ್ಯ ದೇವರ ದಾಸಿಮಯ್ಯನ ಭಿನ್ನ ಭಿನ್ನ ಅನ್ನುವಂಥ ಒಂದು ತತ್ವವನ್ನ ಉಳ್ಕೊಂಡು ಮಾತಾಡಿದರು. ಯಾಕಂದ್ರೆ ವೃತ್ತಿವಾಚಕ ಪದ ನೇಗಿಯ ಕಾಯಕವನ್ನು ಮಾಡ್ತಕ್ಕಂಥವ್ರು ಯಾವುದೇ ಕಾಯಕವನ್ನು ಮಾಡ್ತಾರಲ್ಲ ಆ ಕಾಯಕದ ಸೂಚಕವಾಗಿ ಆ ಶರಣರಿಗೆ ಆ ವಿಶೇಷಣಗಳನ್ನು ಬಂದಿರುವಂಥದ್ದು. ಅಂಬಿಗರ ಚೌಡಯ್ಯ ಅಂತ ಅಂಬಿಗರಂತ ಉಪಯೋಗ ಮಾಡಿದ್ರು. ಹಡಪದ ಅಪ್ಪಣ್ಣ, ಡೋಹರ ಕಕ್ಕಯ್ಯ, ಮಾದಾರ ಕನ್ನಯ್ಯ, ಆ ವ್ಯಕ್ತಿವಾಚಕ ಪದಗಳನ್ನ ಆ ಶರಣರ ಹಿಂದೆ ಬಂದಿದ್ದಾರೆ. ಹಾಗೆ ದಾಸಿಮಯ್ಯನವರು ಅಜ್ಜರಂತ ಒಪ್ಕೊಂಡಿದ್ದಾರೆ ಎಲ್ಲ ವಿದ್ವಾಂಸರು, ಸಾಹಿತಿಗಳು, ಸಂಶೋಧಕರು. ಯಾಕಂದ್ರೆ ಕೆಲವರು ಮಾತ್ರ ದೇವರ ದಾಸಿಮಯ್ಯ ಬೇರೆ, ಜೇಡರ ದಾಸಿಮಯ್ಯ ಬೇರೆ ಅನ್ನುವಂಥ ಭಾವನೆಯನ್ನ ಕೊಂಡಿದ್ದಾರೆ. ಆದರೆ ಕಡಿಕೋಳ ಮಡಿವಾಳಪ್ಪರವರು ನೂರ ಐವತ್ತು ನಲವತ್ತು ವರ್ಷದ ಹಿಂದೆ ಇರ್ತಕ್ಕಂಥ ಶರಣ ಬಸವೇಶ್ವರ ಕಾಲದಲ್ಲಿ ಇರ್ತಕ್ಕಂಥವರು ಅವರ ಒಂದು ಪದ್ಯದಲ್ಲಿ ಜೇಡರ ದಾಸ ಮುದನೂರು ವಾಸ ದೇವರ ದಾಸ ಅನ್ನುವಂಥ ಒಂದು ಪದ್ಯವನ್ನು ರಚನೆ ಮಾಡಿ ಅದರಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಜೇಡರ ದಾಸಿಮಯ್ಯ, ಮುದನೂರು ದಾಸಿಮಯ್ಯ, ದೇವರ ದಾಸಿಮಯ್ಯ, ತವನಿಧಿ ದಾಸಿಮಯ್ಯ ಅಂತ ಅವನಿಗೆ ಕರೆದ ಪದ್ಯವನ್ನ ನೆಗೆಯ ಕಾಯಕವನ್ನ ಅದರಲ್ಲಿ ಆ ಪದ್ಯದಲ್ಲಿ ಸೂಚನೆ ಮಾಡಿದ್ದಾರೆ. ಆದರೆ ಏನಾಗುತ್ತೆ, ಬೆರಳೆಣಿಕೆಗೆ ಮಾತ್ರ, ಯಾಕಂದ್ರೆ ಹಿರೇಮಠವರಾಗಲಿ, ರಂಶ್ರೀ ಮುಗುಳಿಯವರಾಗಲಿ, ಅನೇಕರ ಒಂದು ವಿಚಾರದಲ್ಲಿ ಆ ದಾಸಿಮಯ್ಯನವರು ಆದ್ಯರು ಹೌದು ಒಪ್ಕೊಂಡಿದ್ದಾರೆ. ಮತ್ತು ದಾಸಿಮಯ್ಯ, ಜೇಡರ ದಾಸಿಮಯ್ಯ, ದೇವರ ದಾಸಿಮಯ್ಯ ಅನ್ನುವಂಥದ್ದನ್ನ ಕಥಾನಯ ಸೂತ್ರ ರತ್ನಾಕರ ಎನ್ನುವಂಥ ಗ್ರಂಥದಲ್ಲಿ ಸಂದರ್ಭೋಚಿತವಾಗಿ ಜೇಡರ ಅಂತ ಉಪಯೋಗಿಸಿದ್ದಾರೆ, ದೇವರಂತ ಉಪಯೋಗಿಸಿದ್ದಾರೆ. ಆ ದಾಸಿಮಯ್ಯನವರಾಗಲಿ, ಎಲ್ಲ ಬಸವಾದಿ ಶರಣರಾಗಲಿ ಯಾವ ಜಾತಿ ಮತ ಪಂಥ ಗೋತ್ರಕ್ಕೆ ಒಳಗಾಗದೆ ಅದನ್ನು ದಾಟಿ ಬೆಳೆದಂಥವ್ರು. ಆದ್ರೆ ನಾವೆಲ್ಲರೂ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಕಟ್ಟು ಹಾಕಿ ಅವರನ್ನ ಆ ಜಾತಿಯ ಸಂಕೋಲೆಗೆ ಒಡ್ತಾ ಇದ್ದೇವೆ. ಆದ್ರೆ ಇವತ್ತು ಯಾವ ಶರಣರು ಯಾವ ಜಾತಿಯವರಲ್ಲ, ಆ ಜಾತಿಯನ್ನು ಮೀರಿ ನಿಂತಂಥವ್ರು ಅಂತ ಶರಣರು ಒಬ್ಬರೇ. ಎಲ್ಲ ಶರಣರನ್ನು ಏಕ ಭಾವನೆಯನ್ನು ನೋಡುವಂಥದ್ದನ್ನ ನಮಗೆ ಆಗ್ಬೇಕು. ಯಾವುದು ಹೆಚ್ಚಲ್ಲ, ಯಾವುದು ಕಮ್ಮಿ ಅಲ್ಲ. ಒಂದು ಗೋಡೆ ಆಗ್ಬೇಕಾದ್ರೆ ಸಣ್ಣ ದೊಡ್ಡ ಕಲ್ಲನ್ನು ಬೇಕು, ಅದ್ರ ಜೊತೆಗೆ ಸಣ್ಣ ಸಣ್ಣ ಕಲ್ಲುಗಳನ್ನು ಬೇಕಾಗ್ತದೆ. ಇವತ್ತೇನ್ ಮಾಡ್ತಾ ಇದ್ದೀವಿ, ಮತ್ಸ್ಯ ನ್ಯಾಯ ಅನ್ನುವಂಥದ್ದು ಒಂದಿದೆ. ದೊಡ್ಡ ಸಮಾಜವನ್ನ ಸಣ್ಣ ಸಮಾಜಕ್ಕೆ ತುಳಿದಾಡುವಂಥದ್ದು. ಆದ್ರೆ ಅದು ಆಗಬಾರದು. ಸಮಾನತೆಯನ್ನು ಕಾಣುವಂತ ಬಸವಣ್ಣ ಹೇಳಿದ್ದಾರೆ. ಇವನನ್ನು ಇವನನ್ನು ಅಂತ ಅಪ್ಪಿಕೊಂಡಾಗ ಮಾತ್ರ ಎಲ್ಲರನ್ನು ದೂರ ಸರಿಸೋದಿಲ್ಲ. ಎಲ್ಲ ಶರಣರ ಸಮಾನತೆಯನ್ನು ಅವರೇ ಹೇಳಿದಾರೆ, ನಾವ್ಯಾಕೆ ಅದನ್ನ ಅಲ್ಲಗಳಿಬೇಕು? ಎಲ್ಲ ಶರಣರು ಬಸವಣ್ಣನ ದೊಡ್ಡವಾಗ್ಬೇಕಾಗಿತ್ತಂದ್ರೆ ಬಸವಣ್ಣರು ಹೇಳಿದರು, ಭಕ್ತಿ ಇಲ್ಲದ ಬಡವ ನಾನಯ್ಯ, ದಾಸಯ್ಯನ ಮನೆಯಲ್ಲಿ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲಿ ಬೇಡಿದೆ, ಕಕ್ಕಯ್ಯನ ಮನೆಯಲ್ಲಿ ಬೇಡಿದೆ ಅಂತಂದ್ರ ಅಂತ ಪುರಾತನದ ಮನೆಯಲ್ಲಿ ನಾ ಭಕ್ತಿ ಭಿಕ್ಷೆಯನ್ನ ನಾ ಕೇಳಿದಾಗ ಎನ್ನ ಹೃದಯ ಪಾತ್ರೆ ತುಂಬಿತ್ತು ಅನ್ನುವಾಗ ಬಸವಣ್ಣನ ಸದಯ ವಿನಯ ಸದ ಸದ ಸದಾಶಿವನ ವಿನಯ ಅಂತ ಆಗ್ಬೇಕಾಗಿತ್ತಂದ್ರೆ ಅವನು ಎಲ್ಲರಲ್ಲಿ ಭಕ್ತಿ ಭಿಕ್ಷೆಯನ್ನ ಕೇಳಿದ. ಹಾಗೆ ಇವತ್ತು ಸಮಾನತೆಯ ತತ್ವವನ್ನು ಬಸವಣ್ಣನೇ ಹೇಳಿದಾರಂತಂದ್ರೆ ನಾವು ಅವನ ತತ್ವಗಳನ್ನ ಅಳವಡಿಸಿಕೊಂಡಂಥವ್ರು ಅಥವಾ ಶರಣ ಧರ್ಮವನ್ನ ಅಥವಾ ವಚನ ಸಾಹಿತ್ಯವನ್ನ ಅಳವಡಿಸಿಕೊಳ್ಳುವಂಥವ್ರು ಸರ್ವರಲ್ಲಿ ಸಮಾನತೆಯನ್ನ. ಯಾಕಂದ್ರೆ ಕೆಲವರು ಎರಡೇ ವಚನ ಬರೆದಿರ್ಬೋದು, ಕೆಲವರು ನೂರಾರು ವಚನ ಬರೆದಿರ್ಬೋದು, ಕೆಲವರು ಸಾವಿರಾರು ವಚನಗಳು ಬರೆದಿರ್ಬೋದು. ಆದ್ರೆ ಶರಣರ ನಾವು ಗೌರವವನ್ನು ಕೊಡುವಂಥದ್ದನ್ನು ಆಗ್ಬೇಕು. ಆದ್ರೆ ನಾವು ಭಕ್ತಿ ಭಂಡಾರಿ ಅಂತ ಹೇಳ್ತೇವೆ, ವಿಶ್ವಗುರು ಅಂತ ಹೇಳ್ತೇವೆ, ಜಗಜ್ಯೋತಿ ಅಂತ ಹೇಳ್ತೇವೆ. ಆದ್ರೆ ದಾಸಿಮಯ್ಯ ಶರಣರನ್ನ ಅಥವಾ ಮೊದಲಾದ ಶರಣರು, ಕಕ್ಕಯ್ಯ ಆಗಲಿ, ಚೆನ್ನಯ್ಯ ಆಗಲಿ, ಆ ಮಡಿವಾಳಾಗಲಿ, ಇವರನ್ನ ಆ ಜಾತಿ ಸಂಕೋಲೆಯ ಶಬ್ದವನ್ನ ಸೂಚಿಸಿ ನಾವು ಕರೆಯುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನ ನಾವು ವಿಚಾರ ಮಾಡುವಂಥದ್ದು. ಆ ವಿಚಾರ ಚಿಂತನೆಗೆ ಇದು ಶರಣ ಧರ್ಮದ ವೇದಿಕೆ, ಶರಣ ಪರಂಪರೆಯ ವೇದಿಕೆ. ಇದನ್ನ ಸುಮಾರು ನಲವತ್ತು ವರ್ಷಗಳಿಂದ ಅಪ್ಪಗಳವರು ಪೂಜ್ಯ ಜಗದ್ಗುರುಗಳವರು ಇಲ್ಲಿವರೆಗೆ ಆಚರಿಸಿಕೊಂಡು ಬಂದಿದ್ದಾರೆ. ಅನೇಕ ತತ್ವವನ್ನು, ಬರೀ ದಾಸಮಿ ಅಲ್ಲ, ಇವತ್ತು ಅಪ್ಪಗಳವರ ಆ ಒಂದು ಪುಣ್ಯಸ್ಮರಣೋತ್ಸವವಾಗಿ ಮೊಟ್ಟ ಮೊದಲಿಯ ಮಾದಾರ ಚೆನ್ನಯ್ಯನ ಚೆನ್ನಯ್ಯನ ಜಯಂತಿ ಪ್ರಯುಕ್ತವಾಗಿ ಕೀಳು ಡೋಹರ ಕಕ್ಕ ಕೀಳು ಮಾದಾರ ಚೆನ್ನು ಅನ್ನುವಂಥ ವಚನದ ಒಂದು ಆಧಾರ ಮೇಲೆ ಸಮಾನತೆಯ ಕಾಣುವಂಥ ಮಠಗಳು ಕೆಲವು ಮಠಗಳಲ್ಲಿ ಯಾಕಂದ್ರೆ ಇದು ನಮ್ಮ ಮಠ ಗುರುಸಿದ್ದೇಶ್ವರ ಮಠ ಅಂತಂದ್ರೆ ಇದು ಬೃಹತ್ ಮಠಕ್ಕೆ ಆ ಶಬ್ದಕ್ಕೆ ಇದು ಸಾಟಿ ಎನ್ನುವಂಥದ್ದು. ಯಾಕಂದ್ರೆ ಎಲ್ಲ ಸಮಾನತೆಯ ಕಾಣುವಂಥದ್ದು ಮಠ ಅಂದ್ರೆ ಇದು. ಹಾಗೆ ಇವತ್ತು ಇಂಥ ಒಂದು ಪರಂಪರೆಯಲ್ಲಿ ದೇವರ ದಾಸಿಮಯ್ಯರ ಬಳವಳಿ ಆ ಪರಂಪರೆಯಲ್ಲಿ ಬಂದಿರತಕ್ಕಂಥ ಈ ಮಠ ಆ ಒಂದು ಆಧಾರ ಇಟ್ಟುಕೊಂಡೇ ಅಕ್ಕಲಕೋಟೆಯ ಸದ್ಗುರು ರೇವಣ ಸಿದ್ಧ ಶ್ರೀಶರಣರು ಈ ಮಠ ಈ ಮೂಲತಃ ದಾಸಿಮಯ್ಯನವರ ಮಗ ಏಕೋರಾಮರಂತಾಗಿ ಹೋಗಿದ್ದಾರೆ. ಅವರಿಂದ ಆ ಜಗದ್ಗುರು ಕೇದಾರ ಪೀಠ ಸ್ಥಾಪನೆಯಾಗಿದೆ. ಯಾಕಂದ್ರೆ ಪಂಚಪೀಠಗಳದವಲ್ಲ, ಇದು ಬೇರೆ ಬೇರೆ ಸಮುದಾಯದವರು, ಲಿಂಗಾಯತ ಸಮುದಾಯದಿಂದ ಸ್ಥಾಪನೆ ಆಗಿರುವಂತಹ ಮಠ. ಹಾಗೆ ಇಲ್ಲಿ ದೇವ ದೇವರ ದಾಸಿಮಯ್ಯನವರ ಮಗನಾಗಿರ್ತಕ್ಕಂಥ ಏಕೋರಾಮರು ಆ ಪೀಠದ ಸಂಸ್ಥಾಪಕರು. ಆ ಪೀಠದ ಒಂದು ಪರಂಪರೆಯಲ್ಲಿ ಈ ಮಠ ಹುಟ್ಟುಕೊಂಡಿರುವಂಥದ್ದು. ಇದಕ್ಕೆ ಮೂಲ ಪ್ರೇರಣೆ ಕಾರಣ ಆಶೀರ್ವಾದ ತಂಡ ಸದ್ಗುರು ರೇವಣ ಸಿದ್ಧ ಶ್ರೀ ಶರಣರು. ಅಂತಹ ಶರಣರು ಈ ನಮ್ಮ ಗುರುಸಿದ್ಧ ಅಪ್ಪಗಳವರನ್ನ ಕರೆದುಕೊಂಡು ಬಂದು ಅತ್ಯಂತ ಮಗುವಿದ್ದಾಗ ಕೂಡ ಅವರಿಗೆ ಬಾಲರೋಗ ಆಗಿತ್ತು. ಆ ಗ್ರಹದ ಕೈಕಾಲ ಸಣ್ಣ ಹೊಟ್ಟೆ ಇಟ್ಕೊಂಡಿರೋದ್ರಿಂದ ಅವನನ್ನು ನಾನು ಬದುಕಿಸ್ತೀನಿ, ಅವನನ್ನು ಆಶೀರ್ವಾದ ಮಾಡ್ತೀನಿ, ಅವನನ್ನು ಒಳ್ಳೆಯ ಒಂದು ಪೀಠಕ್ಕೆ ಮಾಡ್ತೀನಿ ಅಂತ ಕರ್ಕೊಂಡು ಬಂದು ಕಾಶಿ ಪಂಡಿತರನ್ನಾಗಿ ಮಾಡಿ ವ್ಯಾಕರಣ ಕೇಶರಿ ಅಂತೆಲ್ಲ ಬಿರುದನ್ನ ಪಡೆದು ನ್ಯಾಯ, ಸಾಂಖ್ಯ ಮತ್ತೆ ಎಲ್ಲಾ ತತ್ವಗಳನ್ನ ಪಡೆದುಕೊಂಡು ಅನೇಕ ಆ ಗುರುಗಳ ಹತ್ತಿರ ಅನೇಕರು ಆ ವಿದ್ಯಾಭ್ಯಾಸವನ್ನು ಕಲಿತು ಇವತ್ತು ದೊಡ್ಡ ದೊಡ್ಡ ಮಠಕ್ಕೆ ಜಗದ್ಗುರುಗಳಾಗಿದ್ದಾರೆ. ಅಂತ ಮಠ, ಅಂತ ದಾಸಿಮಯ್ಯರ ಪರಂಪರೆ, ಶರಣ ಪರಂಪರೆ, ಬಸವ ಪರಂಪರೆ ಈ ಎಲ್ಲವನ್ನ ಹೇಳ್ಕೊಂಡು ಈ ನಾವೆಲ್ಲರೂ ಕೂಡ ಒಂದು. ಯಾಕಂದ್ರೆ ಬಸವಣ್ಣನವರು ಇವ ನಮ್ಮವ, ಇವ ನಮ್ಮವ ಅಂತ ಹೇಳಿದಾರಲ್ಲ, ಹಾಗೆ ಅವರು ಕೂಡ ಇವರೆಲ್ಲರೂ ನಮ್ಮವರಪ್ಪ. ಇದು ನಮ್ಮ ಸುಮ್ಮನೆ ಕೇವಲ ಹೆಸರಿಗೆ ಮಾತ್ರ ಇದು ನೇಕಾರ ಪಟ್ಟಸಾಲಿ ಸಮಾಜ ಜಗದ್ಗುರು ಪೀಠ ಅಷ್ಟೇ ಸುಮ್ಮನೆ ಟೈಟಲ್. ಆದರೆ ಎಲ್ಲರನ್ನೂ ಒಳಗೊಂಡಿರ್ತಕ್ಕಂಥ ಏಕೈಕ ಮಠ ಇದು ನಮ್ಮ ಸಮುದಾಯದ ಮಠ. ಅಂಥ ಒಂದು ಪರಂಪರೆಯಲ್ಲಿ ಇವತ್ತು ಆ ಜಗದ್ಗುರುಗಳವರು ಕರ್ತೃ ಜಗದ್ಗುರುಗಳಾಗಲಿ, ಕ್ರಿಯೆ ಜಗದ್ಗುರುಗಳಾಗಲಿ, ಮತ್ತು ನಮ್ಮ ಕಿರಿಯ ಜಗದ್ಗುರುಗಳು ಇವತ್ತಿನ ಕೆಲಸವನ್ನ ಮಾಡಿ ಒಳ್ಳೆ ಒಳ್ಳೆ ವಿದ್ವಾಂಸರು ನೋಡಿ. ಅವ್ರು ನೋಡಿದ್ರೆ ಸತಿಪತಿಗಳು ಒಂದಾದವಕ್ಕೆ ಹಿತವಾಗಿ ಪುರುಷವಾಗಿ ಅಂತ ಹೆಂಗೆ ನಮಗೆ ಗೊತ್ತಾಗ್ತದೆ ದಾಸಮಯ್ಯರ ವಚನ. ಅವರಿಬ್ಬರು ಕೂಡ ಎಲ್ಲಿ ಹೋದ್ರು ಜೊತೆಗೆ ಬಂದುದನ್ನು ನಮ್ಮ ಸರ್ ಅವ್ರು ಹೇಳಿದ್ರು, ಆ ಛತ್ರ ಛತ್ರಿಗಳ ಸರ್ ಅವರು ನಿರೂಪಕರು. ಆ ಬಂದುದನ್ನು ಅರಿದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದು ಬಂದುದ ಬಂಧು ಬಳಗವು ಮರೆಸಿಕೊಳ್ಳ ದುಃಖಗಳೇ ತಂದು ಬದುಕಿದನು ತಾನ ಅನ್ನುವಂಥದ್ದು ಎಷ್ಟು ಸರಳವಾಗಿರ್ತಕ್ಕಂಥದ್ದು. ಎಲ್ಲ ಶರಣರು ಆ ಅತ್ಯಂತ ನಮ್ಮ ತಾಯಿಯವರು ಅಷ್ಟೇ ಒಂದು ಒಳ್ಳೆಯ ಆ ಸಂದೇಶವನ್ನ ಹೇಳಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ನಾವು ಈ ಪರಂಪರೆಯನ್ನ ಉಳಿಸಿ ಬೆಳೆಸಿ. ಕೊನೆ ಒಂದು ಮಾತು ಹೇಳಿದ್ರು ಅಣ್ಣವರು, ನಾವೆಲ್ಲ ವಚನಗಳನ್ನು ಕಂಠಪಾಠ ಮಾಡೋದು ಬೇಡ, ಹೇಳುವುದೆಲ್ಲ ನಿಂತು ಹೋಗಿದೆ, ಕೇವಲ ಆಚರಿಸುವಂತದ್ದಾಗಿದೆ, ಆಚರಿಸುವಂಥದ್ದು ಆಚರಿಸ್ಬೇಕು. ಹೇಳುವುದೆಲ್ಲ ಹೇಳೇ ಹೋಗಿದ್ದಾರೆ, ಅದಕ್ಕೆ ಆಚರಿಸುವಂಥದ್ದು ಆಗಬೇಕು. ಬರೀ ಕೇವಲ ಹೇಳಿದ ಕೊನೆ ಒಂದು ಮಾತು, ಕಳಬೇಡ ಕೊಲಬೇಡ ಅಂತ ಹೇಳಿ ದಯವಿಲ್ಲ ಧರ್ಮ. ಈ ಎಲ್ಲ ಸಂದರ್ಭಕ್ಕೆ ನಾವು ಸೂಚನೆಯಾಗಿ ನಾವೆಲ್ಲ ಅಳವಡಿಸಿಕೊಂಡ್ರೆ ಆ ಶರಣ ಧರ್ಮಕ್ಕ ವಚನ ಸಂಸ್ಕೃತಿಗೆ ಒಂದು ಗೌರವ ಕೊಟ್ಟಂಗೆ ಆಗ್ತದೆ. ಆ ಗೌರವವನ್ನು ಇವತ್ತು ಈ ಮಠ, ಇಳಕಲ್ ಮಠ, ಭಾಲ್ಕಿ ಮಠ, ನಮ್ಮ ಗದಗ ಮಠ, ಸಿರಿಗೇರಿ ಮಠ, ಇವೆಲ್ಲ ಒಳ್ಳೆ ಒಳ್ಳೆ ಕೆಲಸವನ್ನು ಶರಣ ಧರ್ಮವನ್ನು ಉಳಿಸುವಂಥದ್ದು, ಬೆಳೆಸುವಂಥದ್ದು. ಅದಕ್ಕಾಗಿ ಕಾರ್ಯವನ್ನು ಕೂಡ ಶ್ರೀ ಮಠವು ಕೂಡ ಆ ಶರಣ ಧರ್ಮವನ್ನ ಅನುಸರಿಸಿ ಆಚರಿಸಿಕೊಂಡು ಬರ್ತಾ ಇರುವಂಥದ್ದು ನಮಗೆಲ್ಲರಿಗೂ ಸಂತೋಷ ತರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಪೂಜ್ಯರ ಆಶೀರ್ವಚನ, ಎಲ್ಲಾ ಹಿರಿಯರ ಅನುಭವದ ಮಾತುಗಳನ್ನು, ಯಾಕಂದ್ರೆ ಕರಿಯ ನಿತ್ತಡೆವಲ್ಲಿ, ಸಿರಿಯ ನಿತ್ತಡೆವಲ್ಲಿ, ಹಿರಿಯಪ್ಪ ರಾಕ್ಷ ನಿತ್ತಡೆವಲ್ಲಿ ಅಂತ ದಾಸನವರು ಹೇಳಿದ್ದಾರೆ. ರಗಿಲಿಲ್ಲದ ಬಂಡಿ ಅಂತ ಹೇಳಿದರು, ಬೇರೆ ಬಾವಿ ಎತ್ತುವುದು ಉಪ್ಪು ನೀರು ಉಂಬಂತೆ ಅಂತ ಹೇಳಿದರು. ಇಂಥ ಅನುಭವದ ಮಾತುಗಳನ್ನು ನಮ್ಮ ಜೀವನಕ್ಕೆ ಅತ್ಯವಶ್ಯಕವಾಗಿರುವಂತಹ ಮಾತುಗಳು. ಇವೆಲ್ಲ ಮಾತುಗಳಂದ್ರೆ ಮಾತೆ ಮೃತ್ಯು ಆಗ್ತದೆ, ಮಾತೆ ಅಮೃತ ಆಗ್ತದೆ. ಮಾತೆ ಅನ್ನೋದು ಜ್ಯೋತಿರ್ಮಯ ಅಂತ ಹೇಳಿದ್ರು ಅಲ್ಲಮ ಪ್ರಭುಗಳು. ಅಂತ ಈ ಜ್ಯೋತಿ ನಮ್ಮ ಜೀವನವನ್ನು ಬೆಳಗಿಸುವಂತ ಮಾತುಗಳು, ಜೀವನವನ್ನು ಬೆಳಗಿಸುವ ಈ ಸಂಗಮ, ಈ ಸಂಗಮದಲ್ಲಿ ನಾವೆಲ್ಲ ನಿಂದು ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುವಂತ ಶಕ್ತಿಯನ್ನ ಕರ್ತೃ ಜಗದ್ಗುರು ಶ್ರೀ ಗುರುಸಿದ್ದಪ್ಪಗಳವರಾಗಲಿ, ಹಿರಿಯ ಗುರುಗಳಾಗಲಿ, ಎಲ್ಲ ಪೂಜ್ಯರು ನಿಮಗೆಲ್ಲ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಹಾರೈಸಿ ಇನ್ನೊಮ್ಮೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿ.
ಇದುವರೆಗೆ ಸಾಗರದಂತಹ ಆಶೀರ್ವಚನವನ್ನ ಸಾಸ್ವಿ ಕಾಳಿನಲ್ಲಿ ತುಂಬಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರಿಗೆ ಶ್ರೀಮಠದ ಪರವಾಗಿ, ಸಂಭ್ರಮದ ಈ ಶರಣ ಸಂಗಮದ ಪರವಾಗಿ ಅವರಿಗೆ ಭಕ್ತಿ ಪುರಸ್ಸರವಾಗಿರ್ತಕ್ಕಂಥ ಗೌರವ ಪ್ರಣಾಮದೊಂದಿಗೆ ಎಲ್ಲ ಪರಮ ಪೂಜ್ಯರವರಿಗೆ ಗೌರವವನ್ನು ಸಮರ್ಪಣೆ ಮಾಡಬೇಕು ಅಂತ ತಿಳ್ಕೊಂಡು ಕೋರ್ತಾ ಇದ್ದೀನಿ.
ಸಲಗರದ ಪರಮ ಪೂಜ್ಯ ಸಂಗಮೇಶ್ವರಿಗೆ ಭಕ್ತಿ ಪುರಸ್ಸರವಾಗಿರತಕ್ಕಂಥ ಶ್ರೀಮಠದ ಗೌರವ. ಮಧ್ಯರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರಣಿಯ, ಸನ್ಯಾಸವ ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರೇ ಆಗುವರಣಿಯ, ಉಪನಯನವ ಧಿಕ್ಕರಿಸಿದವರೆಲ್ಲ ಜಗಜ್ಯೋತಿ ಬಸವಣ್ಣ.